Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ಈಗ ನಾವು ಹಿಂದಿನ ಒಂದು ವಿಡಿಯೋದಲ್ಲಿ ಮೇಷರಾಶಿ ಮತ್ತು ವೃಷಭ ರಾಶಿಯನ್ನು ನೋಡಿಕೊಂಡಿವಿ. ಇನ್ನು ಮಿಥುನ ರಾಶಿ ಬಗ್ಗೆ ನಾವು ಒಂದು ಈ ಯುಗಾದಿಯಿಂದ ಮುಂದಿನ ಯುಗಾದಿವರೆಗೆ ವರ್ಷಾರಂಭದ ಈ ವರ್ಷ ಭವಿಷ್ಯವನ್ನು ನೋಡ್ಕೊಂಡು ಬರೋಣ. ಈ ಮಿಥುನ ರಾಶಿಯೊಳಗೆ ಬರುವಂಥ ಹೆಸರುಗಳು ಯಾವಪ್ಪ ಅಂತಂದ್ರೆ, ಹೆಸರಿನ ಮೊದಲಕ್ಷರಗಳನ್ನ ನಾನು ಈಗ ಹೇಳ್ತೀನಿ ನೋಡ್ರಿ. ಕ, ಕಿ, ಕು, ಘ, ಞ, ಚ, ಕೆ, ಕೋ, ಹ. ಈ ಒಂದು ಅಕ್ಷರದಲ್ಲಿ ಬರುವಂಥ ಹೆಸರಿನವರೆಲ್ಲರೂ ಮಿಥುನ ರಾಶಿಯವರಿಗೆ ಬರ್ತಾರೆ. ಈ ರಾಶಿಯವರು ಗುರು ವರ್ಷಾರಂಭದಿಂದ 12ನೇವನಾಗಿ ಬರುವುದರಿಂದ ಬಲಾಢ್ಯನಿದ್ದಾನೆ. ಇನ್ನು ಮುಂದೆ ವರ್ಷಾಂತದವರೆಗೆ ಒಂದನೇವನಾಗಿ ಶುಭಕರನಿರುವನು. ಕೈಗೊಂಡ ಎಷ್ಟು ಕಷ್ಟದ ಕೆಲಸಗಳು ಸರಳವಾಗಿ ಕೈಗೂಡುವುದು. ಬಹಳ ದಿವಸಗಳಿಂದ ನಿಮಗೆ ಬರಬೇಕಾದ ಹಣ ನಿಮಗೆ ಕೈ ಸೇರುವುದು. ಕೆಲವು ನಿಂತು ಹೋದ ಕೆಲಸಗಳು ಈಡೇರುವವು. ಮನೆಯಲ್ಲಿ ಒಂದಿಲ್ಲೊಂದು ಮಂಗಳ ಕಾರ್ಯಗಳು ಜರುಗುವವು. ಮನೆಯಲ್ಲಿ ಎಲ್ಲ ಸದಸ್ಯರೊಂದಿಗೆ ನೆಮ್ಮದಿಯ ಜೀವನ ನಿಮ್ಮದಾಗ್ತದ. ಪುಣ್ಯಕ್ಷೇತ್ರಗಳ ಸಾಧು ಸತ್ಪುರುಷರ ದರ್ಶನ. ನೀವು ಮುಟ್ಟಿದ್ದಿಲ್ಲ ಚಿನ್ನವಾಗುವ ಸಕಾಲ. ನಿಮ್ಮ ಜೀವನದಲ್ಲಿ ವರ್ಷದ ಹೊನಲನ್ನು ಹರಿಸುವ ಒಂದು ಕಾಲ. ಕೆಲಸ ಕಾರ್ಯಗಳೆಲ್ಲ ಚುರುಕುಗೊಳ್ಳುತ್ತವ. ಈ ವೇಳೆ ಎಷ್ಟೇ ಕಷ್ಟದ ಕೆಲಸಗಳು ಸರಳವಾಗಿ ಕೈಗೂಡ್ತವ. ಬಂಧು ಮಿತ್ರರು ತಾವಾಗಿ ಬಂದು ನಿಮಗೆ ಸಹಕಾರ ಸಹಾಯ ತೋರಿಸ್ತಾರ. ಈ ವೇಳೆ ಸ್ವಲ್ಪ ಪ್ರಯತ್ನ ಪಟ್ಟರೆ ಆಸ್ತಿ ಖರೀದಿ ಯೋಗವೂ ಇದೆ. ವಿದ್ಯಾರ್ಥಿಗಳಿಗೆ ಉತ್ತಮ ವಿದ್ಯಾಭ್ಯಾಸ, ಉತ್ತಮ ಶಿಕ್ಷಣ ದೊರಕೋದು, ಸಕಲ ಕೆಲಸಗಳ ಕಾರ್ಯಗಳಲ್ಲಿ ಜಯ ಸಾಧಿಸುವುದು. ಒಳ್ಳೆಯ ಸಂಸ್ಕಾರ, ಪೂಜೆ, ಜ್ಞಾನ, ಶಾಂತಿ ಮಂತ್ರವನ್ನು ರೂಢಿಸಿಕೊಳ್ಳಿರಿ. ತಂದೆ ತಾಯಿ ಹೆಣ್ಣು ಮಕ್ಕಳೊಂದಿಗೆ ಉತ್ತಮ ವರ್ತನೆ ನಿಮ್ಮದು. ಇನ್ನು ಶನಿದೇವನು ವರ್ಷ ಪೂರ್ತಿ 10ನೇ ಮನೆಯಲ್ಲಿ ಶುಭಕರನಾಗಿ ಬರುವನು. ನಿಮ್ಮ ಆರೋಗ್ಯದ ಕಡೆಗೆ ಗಮನಹರಿಸಬೇಕು. ನಿಮ್ಮ ಬೆನ್ನ ಹಿಂದೆ ಸಂಚು ಮಾಡುವವರ ಶತ್ರುಗಳು ಬಂಧು ಬಾಂಧವರಲ್ಲಿ ಕಲಹ ದ್ವೇಷವನ್ನು ಮಾಡಿಕೊಳ್ಳಬೇಡ್ರಿ. ನಿಮ್ಮ ಸಕಲ ಕೆಲಸಗಳು ಕಾರ್ಯಗಳು ಒಂದು ಒಳ್ಳೆಯ ರೀತಿಯಿಂದ ಸಾಗ್ತಾವ. ಇನ್ನು ವ್ಯಾಪಾರಸ್ಥರಿಗೆ ಒಳ್ಳೆಯ ಲಾಭ. ಕಾಳುಗಳು, ಎಣ್ಣೆಕಾಳು, ಬೇಳೆಕಾಳು, ಸಜ್ಜೆ, ಗೋಧಿ ವ್ಯಾಪಾರದಲ್ಲಿ ಉತ್ತಮ ತೇಜಿ ಮಂದಿ. ದಾಸ್ತಾನು ಮಾಡುವಾಗ ಸ್ವಲ್ಪ ವಿಚಾರಿಸಿ ತಜ್ಞರ ಸಲಹೆ ಪಡೆದುಕೊಂಡು ಕೆಲಸಗಾರರ ಬಗ್ಗೆ ಕಾಳಜಿ ವಹಿಸಿರಿ. ಬಂಧು ಮಿತ್ರರು ನಂಬದೇ ಇರುವುದು ಉತ್ತಮ. ವ್ಯಾಪಾರ ಅಭಿವೃದ್ಧಿಯಲ್ಲಿ ಬಹಳ ಉತ್ತಮ. ಇನ್ನು ನೌಕರಿಯಲ್ಲಿ ನಿಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡಿರಿ. ಮಾನಸಿಕ ಚಿಂತೆ ದುಮ್ಮಾನಗಳನ್ನು ದೂರವಿರುವುದು ಉತ್ತಮ. ಕುಟುಂಬದ ಬಗ್ಗೆ ಕಾಳಜಿ ವಹಿಸಿರಿ. ಬಡ್ತಿ ಹೊಂದಿರುವ ಯೋಗ ಐತಿ. ಮೇಲಾಧಿಕಾರಿಗಳಿಗೆ ಪ್ರಶಂಸೆ ಸಿಗ್ತತಿ. ಹಣ ಉಳಿತಾಯವನ್ನು ಮಾಡಿರಿ. ಮನೆಯಲ್ಲಿ ನೆಮ್ಮದಿಯ ಜೀವನ. ಎಲ್ಲರೊಂದಿಗೆ ಪ್ರೀತಿ ಹಾಗೂ ಸಹನೆಯಿಂದ ವರ್ತಿಸ್ರಿ. ಈ ಮಿಥುನ ರಾಶಿಯಲ್ಲಿರುವಂಥ ಕೃಷಿಕರು ಒದಗಿರುವಷ್ಟು ಕಷ್ಟಗಳು ಎದುರಿಸಿ ಧೈರ್ಯದಿಂದ ಬಾಳಿರಿ. ದನ ಕರುಗಳ ಬಗ್ಗೆ ಕಾಳಜಿ ವಹಿಸ್ರಿ. ರಾಸಾಯನ ಕ್ರಿಮಿನಾಶಕಗಳ ಹಾನಿಕಾರಕವನ್ನು ಬಳಸುವುದನ್ನು ಕಡಿಮೆ ಮಾಡುವುದು ಉತ್ತಮ. ಹಿಂಗಾರು ಮುಂಗಾರು ಉತ್ತಮ ಬೆಳೆ ಆಗುವುದು. ಉತ್ತಮ ತಳಿಯ ಬೀಜವನ್ನು ಬಿತ್ತನೆ ಮಾಡಿರಿ. ಉತ್ತಮವಾಗಿ ಹೊಲ ಸಾಗುವಳಿ ಕುಂಟೆ ರಂಟೆಗಳನ್ನು ಹೊಡೆಯಿರಿ. ಉತ್ತಮ ಹಣ ಸಂಪಾದನೆ. ಯಾವಾಗ ಯಾರೊಂದಿಗೂ ವಾದ ವಿವಾದ ಬೇಡ. ಇನ್ನು ಈ ಮಿಥುನ ರಾಶಿಯಲ್ಲಿರುವಂಥ ಹೆಣ್ಣು ಮಕ್ಕಳಿಗೆ ಕೆಟ್ಟ ಜನರಿಂದ ಮೋಸ ಹೋಗಬೇಡ್ರಿ. ವಿದ್ಯಾರ್ಥಿಗಳು ಉತ್ತಮವಾದ ವಿದ್ಯಾಭ್ಯಾಸವನ್ನು ಮಾಡಿರಿ. ಒಳ್ಳೆಯ ಜನರೊಂದಿಗೆ ಮಾತ್ರ ಗೆಳೆತನವನ್ನು ಬೆಳೆಸ್ರಿ. ಹಿರಿಯರೊಂದಿಗೆ ಗೌರವದಿಂದ ವರ್ತಿಸ್ರಿ. ಎಲ್ಲರೊಂದಿಗೆ ಸಹನೆಯಿಂದ ವರ್ತಿಸ್ರಿ. ಮಂಗಳ ಕಾರ್ಯಗಳು ನೆರವೇರುವುದು. ಅಪರಿಚಿತರೊಂದಿಗೆ ಸಲುಗೆ ಸ್ನೇಹ ಬೇಡ. ಒಳ್ಳೆಯ ಸಂಸ್ಕಾರವನ್ನು ರೂಢಿಸಿಕೊಳ್ಳ್ರಿ. ಇನ್ನು ಈ ಒಂದು ಮಿಥುನ ರಾಶಿಯ ಒಟ್ಟು ಸಾರಾಂಶ ಏನಪ್ಪ ಅಂತಂದ್ರೆ, ವರ್ಷಾರಂಭದಿಂದ ಗುರು ಒಂದನೇವನಾಗಿ ಬರೋದ್ರಿಂದ ಶುಭಕರ ನಿರ್ವಹಣೆ, ಶನಿದೇವನು 10ನೇವನಾಗಿ ಬರೋದರಿಂದ ಭಾಗ್ಯೋದಯ. ಶನಿ ಜಪ ಮಾಡಿದರೆ ಇನ್ನೂ ಉತ್ತಮ. ಅಂತೂ ನಿಮಗೆ 10ನೇ ಶುಭ ಫಲ. ಚೈತ್ರ ಮಾಸ ಹಾಗೂ ಪುಷ್ಯ ಮಾಸದ ಉತ್ತಮ ಇರೋದು. 1, 2, 7, 12 ತಿಥಿಗಳು, ಅನುರಾಧ ನಕ್ಷತ್ರ, ಬುಧವಾರ ಘಾತ ಇರೋದು ನಿಮಗೆ. ಈ ಒಂದು ಮಿಥುನ ರಾಶಿಯವರಿಗೆ ಇರುವಂಥ ರಾಶಿ ಭವಿಷ್ಯವನ್ನು ನೋಡಿದ್ವಲ್ಲ ಸ್ನೇಹಿತರೆ, ಇದು ಎಲ್ಲವೂ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ಇನ್ನು ಮುಂದಿನ ರಾಶಿ ಕರ್ಕ ರಾಶಿ ಇರ್ತದೆ. ಆ ಕರ್ಕ ರಾಶಿ ಬಗ್ಗೆ ಮುಂದಿನ ಒಂದು ವಿಡಿಯೋದಲ್ಲಿ ಹೇಳ್ತೀನಿ.